ಫ್ಲಾಟ್ ಅಂದರೆ ಫುಲ್ ಫ್ಲಾಟ್ ಆಗ್ಬಿಟ್ಟೆ. ಇನ್ಮೇಲೆ ಇವ್ರ ಫ್ಯಾನ್ ನಾನು. ಪಿಕ್ಚರ್ ನೋಡಿದ ತಕ್ಷಣ ಫುಲ್ ಫ್ಲಾಟ್ ಆಗ್ಬಿಟ್ಟೆ. ಕನ್ನಡದಲ್ಲಿ ದುನಿಯಾ, ಇವ್ರ ಹೆಸರೇನು, ದುನಿಯಾ ವಿಜಯ್ ಅವ್ರ ಫ್ಯಾನ್ ಆಗ್ಬಿಟ್ಟೆ ನಾನು. ತಮಿಳಲ್ಲಿ Ajit Kumar, A K Ajit Kumar fan ನಾನು. ತಮಿಳಲ್ಲೂ ತಮಿಳ್ ಅಜಿತ್ ಕುಮಾರ್ ಫ್ಯಾನು. ಕನ್ನಡದಲ್ಲಿ ಇವ್ರನ್ನ ನೋಡ್ಬಿಟ್ಟು ಫ್ಲಾಟ್ ಆಗ್ಬಿಟ್ಟೆ. ನಮ್ಮ ಅಜಿತ್ ನೆಕ್ಸ್ಟ್ ಇವರೇ, ಆ ಥರ ಐತೆ ಪಿಕ್ಚರು.
ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾದಲ್ಲ ಲಾಸ್ಟಲ್ಲಿ ಏನಂದ್ರೆ ಎಲ್ಲಾರನ್ನೂ ತಂದು ಜೈಲ್ಗೆ ಹಾಕ್ತಾರೆ. ಜೈಲಿಗೆ ತಂದು ಎಲ್ಲಾರ್ಗೂ ಮೆಡಿಸಿನ್ ಕೊಡ್ತಾರೆ. ಆದಮೇಲೆ ಎಲ್ಲಾರನ್ನೂ ಕ್ಲೀನಾಗಿ ಕ್ಲೀನಾಗಿ ಹೆಂಗಂದ್ರೆ ಎಲ್ಲರೂ ಡೀಸೆಂಟಾಗಿರಿ, ಕರೆಕ್ಟಾಗಿರಿ, ಇದೆಲ್ಲ ಏನು ಮಾಡಬೇಡಿ ಅಂತ ಹೇಳ್ತಾರೆ. ಅದೊಂದು ತುಂಬ ಇಷ್ಟ ಆಯಿತು. ಆಮೇಲೆ ಲಾಸ್ಟ್ ಅಂದರೆ ಲವ್ ಸೀನು ತುಂಬ ಇಷ್ಟ ಆಯಿತು. ಅವರು ಅವ್ರಿಬ್ರಿಗೆ ಮದುವೆನೇ ಆಗಿಲ್ಲ ಲಾಸ್ಟ್ ಗಂಟ, ಅದು ತುಂಬ ಬೇಜಾರಾಯಿತು ಅಷ್ಟೇ, ಬೇರೆ ಏನು.
ಒಬ್ರು ಭೀಮಾ ಮೂವಿ ನೋಡ್ರಿ, ಬರ್ರಿ. ಈ ತರ ಮೆಸೇಜ್ ಇಂದ ದೇಶ ಚೇಂಜ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ನಮ್ ನಮ್ ಮನೆ, ನಮ್ ನಮ್ ಜೊತೆಲಿರೋ ಹುಡುಗರ್ನ ನಾವು ಚೇಂಜ್ ಮಾಡಕ್ಕೆ ಟ್ರೈ ಮಾಡೋಣ. ವಿಜಯ್ ಅಣ್ಣ ತಂದಿರೋ ಈ ಮೆಸೇಜು ಇಡೀ ದೇಶಕ್ಕೆ, ನಮ್ಮ ಮನೆಗೆ, ಪ್ರತಿಯೊಬ್ರಿಗೂ ಒಳ್ಳೇದಾಗೋ ಮೆಸೇಜು. ಜೈ ಭೀಮಾ, ಜೈ ದುನಿಯಾ ವಿಜಯ್ ಸರ್, ನಮ್ಮ ಯಜಮಾನ್ರು, ಜೈ ಭೀಮಾ.